ಮೊಮ್ಮಕ್ಕಳ್ಯಾರಿಗೋ ಲಿಂಗವೇ.
ಹಾಗೇ ಇರಿ, ಹಾಗೆ ಕೇಳಿಸ್ಕೊಳ್ಳಿ, ನಾನು ಹೇಳ್ತೀನಿ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ, ನೀ ಕಾಪಾಡು ಕಾಶಿ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ನೀ ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ, ನೀ ಕಾಪಾಡು ಕಾಶಿ ಲಿಂಗವೇ. ಅಡವಿ ಅರಣ್ಯದಲ್ಲಿ ಲಿಂಗವೇ, ಅಡವಿ ಅರಣ್ಯದಲ್ಲಿ ಲಿಂಗವೇ, ಎಣ್ಣೆ ಮಂಚೂಣ ಬಾವಿ ಮಾಡಿ ಲಿಂಗವೇ, ಎಣ್ಣೆ ಮಂಚೂಣ ಬಾವಿ ಮಾಡಿ ಲಿಂಗವೇ. ಹತ್ತೆಂಟು ಶರಣರು ಶಿವಪೂಜೆ ಮಾಡುವಾಗ ಹೊತ್ತೆ ಬಾಗೀತಯ ಲಿಂಗವೇ. ಹತ್ತೆಂಟು ಶರಣರು ಶಿವಪೂಜೆ ಮಾಡುವಾಗ ಹೊತ್ತೆ ಬಾಗೀತಯ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿ ಲಿಂಗವೇ, ನೀ ಕಾಪಾಡು ಕಾಶಿ ಲಿಂಗವೇ. ಅವಸರಕ್ಕೆ ಅಣ್ಣನಿಲ್ಲ ಲಿಂಗವೇ, ಅವಸರಕ್ಕೆ ಅಣ್ಣನಿಲ್ಲ ಲಿಂಗವೇ, ಹೇಳೋಕೆ ತಮ್ಮನಿಲ್ಲ ಲಿಂಗವೇ. ತಾ ಪಡೆದ ಮಕ್ಕಳು ತನಗೆ ಇಲ್ಲದ ಮ್ಯಾಲೆ ಮೊಮ್ಮಕ್ಕಳ್ಯಾರಿಗೋ ಲಿಂಗವೇ. ತಾ ಪಡೆದ ಮಕ್ಕಳು ತನಗೆ ಇಲ್ಲದ ಮ್ಯಾಲೆ ಮೊಮ್ಮಕ್ಕಳ್ಯಾರಿಗೋ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ಮಾತಾಡು ಕಾಶಿ ಲಿಂಗವೇ. ನೀ ಕಾಡದಿದ್ದ ಮ್ಯಾಲೆ ನಾ ತಾಳಲಾರೆನು, ಕಾಪಾಡು ಕಾಶಿಲಿಂಗವೇ, ನೀ ಕಾಪಾಡು ಕಾಶಿಲಿಂಗವೇ, ನೀ ಕಾಪಾಡು ಕಾಶಿಲಿಂಗವೇ. How are you feeling now?
Very emotional.
Stay with your emotional few minutes.